ಎಲ್ಲರಿಗೂ ನಮಸ್ಕಾರ. ನೋಡ್ರಿ, ಕರ್ನಾಟಕ ಸರ್ಕಾರದ ಉಪನಿರ್ದೇಶಕರವರ ಕಚೇರಿ, ಗ್ರಾಮೀಣ ಕೈಗಾರಿಕೆ, ಜಿಲ್ಲಾ ಪಂಚಾಯತ್ ಕೈಗಾರಿಕಾ ವಿಭಾಗ, ಬಾಗಲಕೋಟೆ ಇವರ ವತಿಯಿಂದ ಇಲ್ಲೊಂದು ಹತ್ತೊಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಆಗಸ್ಟ್ ಹತ್ತೊಂಬತ್ತನೇ ತಾರೀಕು ಒಂದು ನೋಟಿಫಿಕೇಷನನ್ನು ರಿಲೀಸ್ ಮಾಡಿದ್ದಾರೆ. ಅದೇನಪ್ಪ ಅಂದ್ರೆ ನೋಡಿ, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಉಪನಿರ್ದೇಶಕರು, ಜಿಲ್ಲಾ ಪಂಚಾಯತ್ ಕೈಗಾರಿಕಾ ವಿಭಾಗ, ಬಾಗಲಕೋಟೆ ಕಚೇರಿಯ ಉಲ್ಲೇಖ ಒಂದರಂತೆ ಅನುಮೋದಿತ ಕ್ರಿಯಾ ಯೋಜನೆಯನ್ವಯ ವಿವಿಧ ವೈಯಕ್ತಿಕ ಫಲಾನುಭವಿ ಕಾರ್ಯಕ್ರಮಗಳ ಅನುಷ್ಠಾನದಲ್ಲಿ ಅರ್ಹ ಗ್ರಾಮೀಣ ಪ್ರದೇಶದ ಫಲಾನುಭವಿಗಳನ್ನು ಆಯ್ಕೆ ಮಾಡಿ ಸೌಲಭ್ಯಗಳನ್ನು ಒದಗಿಸಬೇಕಾಗಿರುತ್ತದೆ. ಅದಕ್ಕಾಗಿ ಉಲ್ಲೇಖ ಎರಡರಂತೆ ಆನ್ಲೈನ್ ಮೂಲಕ ಅರ್ಜಿಯನ್ನು ಆಹ್ವಾನಿಸಿದ್ದು ವಿವರ ಈ ಕೆಳಗಿನಂತೆ ಇರುತ್ತದೆ. ಇಲ್ಲಿ ಗ್ರಾಮೀಣ ಪ್ರದೇಶದ ಫಲಾನುಭವಿಗಳನ್ನು ಮಾತ್ರ ಆಯ್ಕೆ ಮಾಡೋಕ್ಕಿಲ್ಲಿ ನಗರ ಪ್ರದೇಶದಲ್ಲಿ ಮತ್ತು ಪಟ್ಟಣ ಪ್ರದೇಶದಲ್ಲಿ ಇರೋರ್ನಲ್ಲಿ ಕನ್ಸಿಡರ್ ಮಾಡುವುದಿಲ್ಲ. ಕೇವಲ ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂಥ ಫಲಾನುಭವಿಗಳಿಗೆ ಈ ಒಂದು ಕೆಳಗಿನ ಯೋಜನೆಯನ್ನು ಒಂದು ಯೋಜನೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇಲ್ಲಿ ಏನಪ್ಪ ಅಂದ್ರೆ ಯೋಜನೆ ಏನಿದೆಪ್ಪ ಅಂದ್ರೆ ಇಲ್ಲಿ ನೋಡ್ರಿ, ಒಂದು ವಿಷಯಗಳಲ್ಲಿ ತಿಳ್ಕೊಟ್ಟರು, ವಿದ್ಯುತ್ ಚಾಲಿತ ಹೊಲಿಗೆ ಯಂತ್ರಕ್ಕಾಗಿ ಅರ್ಜಿ ಆಹ್ವಾನ ಅಂತ ಕೊಟ್ಟಾರು. ಅಂದ್ರೆ ಎಲೆಕ್ಟ್ರಿಕಲ್ ಸಿವಿಂಗ್ ಮಷಿನ್ನ ಇದನ್ನು ಇಲ್ಲಿ ಕೊಡ್ತಾರು. ಅದು ಯಾರಿಗೂ ಕೇವಲ ಗ್ರಾಮೀಣ ಪ್ರದೇಶದವರಿಗೆ ಮಾತ್ರ ಇದು ಒಂದು ಯೋಜನೆ ಐತಿ. ಇಲ್ಲಿ ಪಟ್ಟಣದವರು ಮತ್ತು ನಗರ ಪ್ರದೇಶದವರು ಯಾರೂ ಅಪ್ಲೈ ಮಾಡುವಂಗಿಲ್ಲ. ಓಕೆ, ನೋಡ್ರಿ, ಇಲ್ಲಿ ವಿದ್ಯಾರ್ಹತೆ ಏನು ಕೊಟ್ಟರು, ಕನಿಷ್ಠ ಹತ್ತನೇ ತರಗತಿ ನೀವು ಟೆಂತನ್ನು ಪಾಸ್ ಆಗಿರ್ಬೇಕಾಗತಿ. ಮತ್ತು ವಯಸ್ಸು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಅಂದರೆ ಎಸ್ ಸಿ ಎಸ್ ಟಿ ಅವರಿಗೆ ಕನಿಷ್ಠ ಹದಿನೆಂಟು ಗರಿಷ್ಠ ನಲವತ್ತೈದು ವರ್ಷ. ಅದರ ಕ್ಲಾಸಸ್ ಅಂದರೆ ಒ ಬಿ ಸಿ ಇತರೆ ವರ್ಗದವರಿಗೆ ಕನಿಷ್ಠ ಹದಿನೆಂಟು ಗರಿಷ್ಠ ಮೂವತ್ತೆಂಟು ವರ್ಷ ತನಕ ಇರ್ತೈತಿ. ಮುಂದೆ ಇಲ್ಲಿ ಅರ್ಹತೆಗಳು ಏನೇನು ಬೇಕಪ್ಪ ಅಂದ್ರೆ ಕ್ವಾಲಿಫಿಕೇಷನ್ಸ್ ಏನೇನು ಇರಬೇಕಂದ್ರೆ ಒಂದು ಕುಟುಂಬಕ್ಕೆ ಒಂದು ಅರ್ಜಿ ಮಾತ್ರ ಸಲ್ಲಿಸತಕ್ಕದ್ದು. ಅಂದ್ರೆ ನೀವು ಮನ್ಯಾಗ ಮನ್ಯಾಗ ಗ್ರಾಮೀಣ ಪ್ರದೇಶದವ್ರು ನೀವು ಇದ್ರು ಸರಕ ಒಂದು ಕುಟುಂಬಕ್ಕೆ ನೀವು ಒಬ್ಬರ ಹೆಸರಲ್ಲಿ ಮಾತ್ರ ಇಲ್ಲಿ ಅರ್ಜಿಯನ್ನು ಒಂದು ಸಲ್ಲಿಸಬೇಕಾಗತಿ. ಅಭ್ಯರ್ಥಿ ಗ್ರಾಮೀಣ ಪ್ರದೇಶದವರಾಗಿರಬೇಕು, ಅಂದ್ರೆ ನೀವು ಹಳ್ಳಿಯಾಗ ಮಾತ್ರ ಇರಬೇಕಾಗತಿ. ಮಹಿಳಾ ಅಭ್ಯರ್ಥಿಗಳು ಮಾತ್ರ ಅರ್ಜಿ ಸಲ್ಲಿಸತಕ್ಕದ್ದು. ಇಲ್ಲಿ ಯಾರೂ ಪುರುಷ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸುವಂಗಿಲ್ಲ. ಸರ್ಕಾರಿ ನೌಕರರು ಹಾಗೂ ಅವಲಂಬಿತರು ಹಾಗೂ ಈ ಹಿಂದೆ ಈ ಇಲಾಖೆಯಿಂದ ಯಾವುದೇ ಉಪಕರಣ ಪಡೆದಿರುವವರು ಅರ್ಜಿ ಸಲ್ಲಿಸಲು ಅರ್ಹರಿರುವುದಿಲ್ಲ. ಅಂದರೆ ಸರ್ಕಾರಿ ಕೆಲಸ ಇರೋರು, ಅವರ ಡಿಪೆಂಡೆನ್ಸ್ ಅಂದರೆ ಅವರ ಫ್ಯಾಮಿಲಿ ಮೆಂಬರ್ಸ್ಗಳು, ಮತ್ತು ಈ ಇದಕ್ಕಿಂತ ಮುಂಚೆ ಇದೇ ಒಂದು ಡಿಪಾರ್ಟ್ಮೆಂಟ್ದಿಂದ, ಯಾವ ಡಿಪಾರ್ಟ್ಮೆಂಟ್ ಅಂದ್ರೆ ಐತಿಲ್ಲ ಇದು ಈ ಒಂದು ಉಪ ಗ್ರಾಮೀಣ ಕೈಗಾರಿಕೆ ಮತ್ತು ಜಿಲ್ಲಾ ಪಂಚಾಯತ್ ಕೈಗಾರಿಕಾ ವಿಭಾಗದ ವತಿಯಿಂದ ಕೊಡ್ತಕ್ಕಂಥ ಯಾವುದೇ ಒಂದು ಯೋಜನೆಗಳಲ್ಲಿ ನೀವು ಒಂದು ಬೆನಿಫಿಟನ್ನು ಪಡೆದಿರಬಾರ್ದು, ಅಂಥವ್ರು ಮಾತ್ರ ಇದಕ್ಕೆ ಅರ್ಜಿ ಹಾಕಬಹುದು. ಇಲ್ಲಿ ವೆಬ್ಸೈಟ್ ಕೂಡ ನೋಡಿರಿ, Bagalkot dot N I C dot in. ಇಲ್ಲಿ ನೀವು ಹೋಗಿ ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬೇಕಾಗತಿ. ಮುಂದೆ ಇದಕ್ಕೆ ಏನೇನು ಡಾಕ್ಯುಮೆಂಟ್ಸ್ಗಳು ಬೇಕಪ್ಪ ಅಂದ್ರೆ ಅಭ್ಯರ್ಥಿ ಇತ್ತೀಚಿನ ಭಾವಚಿತ್ರ ಒಂದು ಫೋಟೋ ಬೇಕಾಗ್ತೈತಿ. ವಯಸ್ಸಿನ ಬಗ್ಗೆ ದಾಖಲೆಗಾಗಿ ಅಂದ್ರೆ ನಿಮ್ಗೆ ಎಷ್ಟು ವಯಸ್ಸಾಗ್ಯಾವ ಅನ್ನೋದನ್ನು ಪ್ರೂಫ್ ಮಾಡೋ ಸಂಬಂಧ ಶಾಲಾ ದಾಖಲಾತಿ ಎಲ್ ಸಿ, ವರ್ಗಾವಣೆ ಪತ್ರ, ಟಿ ಸಿ, ಹತ್ತನೇ ತರಗತಿ ಅಂಕಪಟ್ಟಿ ಅಥವಾ ಮಾರ್ಕ್ಸ್ ಕಾರ್ಡ್ ಇದ್ದರೆ ಯಾವುದೇ ಒಂದು ಒಂದು ವಿದ್ಯಾರ್ಹತೆ ದಾಖಲೆಗಾಗಿ ನೀವು ಎಷ್ಟು ಶಾಲೆ ಕಲ್ತಿರ್ತಿ ಅಂತ ಕಲ್ತಿರಲಿಲ್ಲ ಅನ್ನೋ ಅನ್ನುವಂಗೆ ಹತ್ತನೇ ತರಗತಿ ಪಾಸಾದ ಅಂಕಪಟ್ಟಿ, ಮಾರ್ಕ್ಸ್ ಕಾರ್ಡ್, ವರ್ಗಾವಣೆ ಪತ್ರ, ಟಿ ಸಿ, ಹೆಚ್ಚಿನ ವಿದ್ಯಾರ್ಹತೆ ದಾಖಲಾತಿ. ಅದಕ್ಕಿಂತ ಹೆಚ್ಚಾಗಿದ್ದರೂ ಅದನ್ನು ನೀವು ಅಲ್ಲಿ ಸಬ್ಮಿಟ್ ಮಾಡಬಹುದು. ಜಾತಿ ಪ್ರಮಾಣ ಪತ್ರ ಅಂದರೆ ಒಂದು ಕ್ಯಾಸ್ಟ್ ಸರ್ಟಿಫಿಕೇಟ್ ಬೇಕಾಗತ್ತೆ ಇಲ್ಲಿ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಅಲ್ಪಸಂಖ್ಯಾತ ಅಭ್ಯರ್ಥಿಗಳಿಗೆ ಮಾತ್ರ ಇದು ಬೇಕಾಗತಿ. ಇವರಿಗೆ ಒ ಬಿ ಸಿ ಅವರಿಗೆ ಬೇಕಾಗಿಲ್ಲ. ಪಡಿತರ ಚೀಟಿ, ಹೊಲಿಗೆ ತರಬೇತಿ ಪ್ರಮಾಣ ಪತ್ರ. ನೀವು ಇಲ್ಲಿ ಹೊಲಿಗೆ ನಿಮ್ಗೆ ಬರ್ತೈತಿ ಅನ್ನುವಂಗೆ ನಿಮ್ಮೊಂದು ಪ್ರಮಾಣ ಪತ್ರ ಕೇಳ್ತಾರು, ಅದು ನೀವಿಲ್ಲಿ ಸಲ್ಲಿಸಬೇಕಾಗತಿ. ಗ್ರಾಮ ಪಂಚಾಯತಿ ಹೊಲಿಗೆ ವೃತ್ತಿಯ ಪ್ರಮಾಣ ಪತ್ರ. ನೀವು ಒಂದು ನಿಮ್ಮ ಹಳ್ಳಿ ಒಳಗೆ ನಿಮ್ಮ ಹೊಲಿಗೆ ಹೊಲಿಗೆ ಮೇಲೆ ನಿಮ್ಮ ಲೈಫ್ ಒಂದು ಡಿಪೆಂಡೆಂಟ್ ಐತಿಪ್ಪ ಅನ್ನುವಂಗೆ, ಅಂದ್ರೆ ನೀವು ಹೊಲಿಗೆ ವೃತ್ತಿಯನ್ನು ಮಾಡಕತ್ತೀರಪ್ಪ ಅನ್ನುವಂಗೆ ಅಲ್ಲಿ ಒಂದು ಪ್ರಮಾಣ ಪತ್ರನ ಕೊಡಬೇಕಾಗತ್ತೆ ಗ್ರಾಮ ಪಂಚಾಯತಿ ವತಿಯಿಂದ. ಮತದಾರ ಗುರುತಿನ ಚೀಟಿ, ವೋಟರ್ I D and ವಿಕಲಚೇತನ ಪ್ರಮಾಣ ಪತ್ರ. ವಿಕಲಚೇತನರಾಗಿದ್ದಲ್ಲಿ ಮಾತ್ರ, ನೀವೇನಾದರೂ ಒಂದು ಹ್ಯಾಂಡಿಕ್ಯಾಪ್ಡ್ ಆಗಿದ್ರಪ್ಪ ಅಂದ್ರೆ ಅವಾಗ ಮಾತ್ರ ನೀವು ಇದನ್ನ ಲಾಸ್ಟವನ್ನು ಒಂಬತ್ತನೇದು ಸಲ್ಲಿಸಬೇಕು. ಇಲ್ಲಿಕನ ಏನು ಅದೇನು ನೆಸೆಸರಿ ಇರುವುದಿಲ್ಲ ಎಲ್ಲರಿಗೆ. ಓಕೆ, ಈ ರೀತಿ ಇದು ಒಂದು ಗ್ರಾಮೀಣ ಪ್ರದೇಶದ ಮಹಿಳೆಯರಿಗೆ ಒಂದು ವಿದ್ಯುತ್ ಚಾಲಿತ ಹೊಲಿಗೆ ಯಂತ್ರದ ಅರ್ಜಿ ಐತಿ. ಯಾರ್ಯಾರು ಎಲಿಜಿಬಲ್ ಇದ್ರಿ ನೀವು ಇಲ್ಲಿ ಈ ಒಂದು Bagalkot dot N I C dot ಇನ್ನಲ್ಲಿ ಈ ಎಲ್ಲ ಒಂದು ದಾಖಲೆಗಳನ್ನು ತೊಗೊಂಡು ಹೋಗಿ ನೀವು ಆನ್ಲೈನ್ ಮೂಲಕ ಅರ್ಜಿ ಹಾಕಿ ಈ ಒಂದು ಸೌಲಭ್ಯವನ್ನು ಲಾಭ ಪಡ್ಕೋಬೇಕು ಅಂತ ಹೇಳ್ತಾ ಇದ್ದೇನೆ ನಾವು. ಧನ್ಯವಾದಗಳು.